ನಿಷ್ಠೆ, ನಮ್ಮ ಪ್ರಾಮಾಣಿಕತೆ, ನಮ್ಮ ಸತ್ಯ ಬಹಳ ದೊಡ್ಡದು. ನಮ್ಮ ಆಸಕ್ತಿ ನಮ್ಮನ್ನೆಲ್ಲ ಇಲ್ಲಿಗೆ ಕರೆದು ಬಂದು ಕೂಡಿಸಿದ್ದೇವೆ ಅಂತ. ಇತರರಿಗಿಂತ ನಮ್ಮ ಸ್ವಲ್ಪ ವಯಸ್ಸು ಜಾಸ್ತಿ. ಇತರರು ಎಂಬತ್ತು ನೂರು ವರ್ಷ ಬದುಕಬಹುದು. ಆದರೆ ಈ ಕಲೆ ಸಂಸ್ಕೃತಿಯ ಆಸಕ್ತಿಯನ್ನ ಇಟ್ಟುಕೊಂಡವರು ಕಲಾವಿದರು, ಸಾಹಿತಿಗಳು, ಶಿಲ್ಪಿಗಳು, ಸಂಸ್ಕೃತಿ ಚಿಂತಕರು, ಹಾಡುಗಾರರು, ವಾದ್ಯಗಾರರು, ಕುಶಲಿಗರು, ಇವರಿಗೆ ವಯಸ್ಸು ಸಾವಿರ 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 ಸಾವಿರದ ವಯಸ್ಸು ಇವ್ರು ಸಾವಿಲ್ಲ ಅವರು. ಇವತ್ತು ಬೇಂದ್ರೆ ಅವ್ರನ್ನ, ಬೇಂದ್ರೆ ಯಾವತ್ತು ತೀರ್ಕೊಂಡಾರ, ಇವತ್ತು ನಮ್ಮ ಬೇಂದ್ರೆ ಅವ್ರು ನನ್ನ ಅಲ್ಲಿಗೆ ಮೇಲೆ ಇದ್ದಾರೆ, ಬದುಕಿದ್ದಾರೆ. ಕುವೆಂಪು ಅವರು ಬದುಕಿದ್ದಾರೆ, ಸರ್ವಜ್ಞ ಬದುಕಿದ್ದಾನೆ, ಕನಕದಾಸರು ಬದುಕಿದ್ದಾರೆ, ಪಂಪ, ರನ್ನ, ಷಡಕ್ಷರಿ, ಕುಮಾರವ್ಯಾಸ, ಇವತ್ತು ಜಕಣಾಚಾರಿಗಳು, ಇವತ್ತು ರಾಜಗುರು ಅವರು, ಭೀಮಸೇನ್ ಜೋಶಿ ಅವರು ನಮ್ಮ ನಾಲಿಗೆ ಮೇಲೆ ಬದುಕ್ಯಾರಂದ್ರೆ ನಮ್ಮ ಆಯುಷ್ಯ ಸಾವಿರ ಸಾವಿರ ವರ್ಷ ಇರತ್ತನ್ನುವಂತ ಇಂಥ ಒಂದು ನುಡಿ ಸಡಗರ ನಮ್ಮ ಮಾಡಲಗೇರಿ ಅವರು, ಚಂದ್ರಶೇಖರ್ ಮಾಡಲಗೇರಿ ಅವರು, ಅವರು ಪ್ರತಿ ವರ್ಷನೂ ಸಹಿತ ಬೇಂದ್ರೆಯವರ ನೆಲದಲ್ಲಿ, ಸಾಧನಕೆರೆಯ ಈ ನೆಲದಲ್ಲಿ ಬಹಳ ಪ್ರತಿಷ್ಠವಾಗಿ ಪ್ರತಿಷ್ಠವಾಗಿರುವಂತಹ ಕರ್ನಾಟಕ ಇಡೀ ವಿಶ್ವದಲ್ಲೇ ಹೆಸರುವಾಸಿಯಾದಂತಹ ಕರ್ನಾಟಕ ವಿಶ್ವ ವಿಶ್ವವಿದ್ಯಾಲಯದ ಈ ನೆಲದಲ್ಲಿ ಕನಕ ಅಧ್ಯಯನ ಪೀಠದ ಈ ಸಭಾಂಗಣದಲ್ಲಿ ನಡೆಸಿಕೊಂಡು ಬರೋದು ಒಂದು ಖುಷಿಯ ಸಂಗತಿ. ಅಲ್ಲಿ ಪಾಲ್ಗೊಳ್ಳೋದು ಸಹಿತ ನಮ್ಮ ಖುಷಿಯ ಸಂಗತಿ ಅಂತೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಅವರು ಅನೇಕ ಕಾರ್ಯಕ್ರಮ ಮೂಲಕ ಇವತ್ತು ಅವರ ಈ ನುಡಿ ಸಡಗರ ಕಾರ್ಯಕ್ರಮ ಇಲ್ಲಿ ಸಣ್ಣಂಗೆ ಬರ್ದಾರ ಅವ್ರು, ದೊಡ್ಡದಂಗೆ ಬರ್ತೀವಿ ನಾವು. ನಮ್ಮ ಸಾಧನೆ ಸಣ್ಣದಾಗಿ ಹೇಳ್ಬೇಕಾಗ್ತದೆ, ಸಾಧನೆ ದೊಡ್ಡದು ಮಾಡ್ಬೇಕು. ಚಂದ್ರಶೇಖರ್ ಮಾಡಲಗೇರಿ ಅವರ ಸಾಹಿತ್ಯದ ಎರಡ್ನೂರ ಐವತ್ಮೂರನೇ ಹೆಮ್ಮೆ ಕಾರ್ಯಕ್ರಮ. ಇದನ್ನೆಲ್ಲ ಗಿನ್ನಿಸ್ ದಾಖಲೆ ಒಳಗ, ವರ್ಲ್ಡ್ ದಾಖಲೆ ಒಳಗೆ ಸೇರಿಸಬೇಕಾದ್ರೆ ಅಂತ ಒಂದು ಇದೆ. ಈ ಧಾರವಾಡ ನುಡಿ ಸಡಗರ ಐತಲ್ಲ, ಕನ್ನಡ ಭಾಷೆ ಧಾರವಾಡದ ಮೂಲಕ ತನ್ನ ಅಸ್ಮಿತೆಯನ್ನ ಕಟ್ಟಿಕೊಂಡಿದೆ ಅನ್ನುವಂಥದ್ದು. ಈ ಭಾಷೆಗೆ ಒಂದು ಶಕ್ತಿ ಐತಿ, ಕಸು ಐತಿ. ಇದು ಈ ಭಾಷೆ ಒಳಗೆ ಬ್ಯಾಡಗಿ ಮೆಣಸಿನಕಾಯಿ ಕಸುನೂ ಐತಿ, ಧಾರವಾಡ ಪೇಡೆಯ ಸಿಹಿನೂ ಐತಿ, ಬೆಳಗಾವಿ ಕುಂದಾದ ರುಚಿನೂ ಐತಿ, ಅಮೀರ್ ಕರ್ದಂಟದ ವೈಶಿಷ್ಟ್ಯತೆನೂ ಐತಿ, ಗೋಕಾಕ್ ಕರ್ದಂಟನೂ ಐತಿ ಈ ಭಾಷೆ ಒಳಗೆ.
ನಾನು ಬೆಂಗಳೂರು ಬಸ್ ಇಬ್ರು ಜಗಳಾಡ್ತಿದ್ರು, ಏ ನನ್ನ ಕಾಲನ್ನು ಯಾಕೆ ತುಳಿದೀನಿ ಅಂತ. ಒಬ್ಬರ ಕಾಲ ಒಬ್ರು ತುಳಿದಿದ್ದು ಜಗಳಾಡ್ತಿದ್ರು ಅವ್ರು. ಅವ ಬಾಯಿ ಮಾಡುದು, ಇವ ಬಾಯಿ ಮಾಡುದು, ಅವ ಬಾಯಿ ಮಾಡುದು. ಹದಿನೈದು ಇಪ್ಪತ್ತು ನಿಮಿಷ ಆದ್ರೂ ಅವ್ರು ಅವ್ರ ಜಗಳ ನಿಲ್ಲವಲ್ಲ. ನಾ ನಮ್ಮ ಕಡೆ ಎರಡು ನಿಮಿಷ ಸಾಕು ಅದಕ್ಕೆ. ಒಂದು ನಮ್ಮ ಪದ ಒಂದು ಬಳಸ್ಬಿಟ್ರೆ ಮುಗೀತು. ಆ ಪದ ಬಳಸ್ಬಿಟ್ರೆ ಜಗಳ ಸ್ತಬ್ಧ ಆಗ್ಬಿಡುತ್ತೆ. ಅಂದ್ರೆ ಅದು ಭಾಷೆಗಿರೋ ಶಕ್ತಿ. ಅದು ಭಾಷೆಗಿರೋ ಶಕ್ತಿ ಏನೈತಲ್ಲ, ಎಷ್ಟು ಬಹಳಷ್ಟನ್ನು ಹೇಳುದು ಸ್ವಲ್ಪ ಹೇಳ್ಬಿಡುದು. ಕಲ್ಲಲ್ಲಿ ಇಟ್ಟವನ ಬೆಲ್ಲದಲ್ಲಿ ಇಡಬೇಕು. ಮುಗೀತು. ಕಲ್ಲಲ್ಲಿ ಇಟ್ಟವನ ಬೆಲ್ಲದಲ್ಲಿ ಇಡಬೇಕು. ಇದು ದೇಶಿ ಭಾಷೆಯ ಸೊಗಡು ಏನೈತಂದ್ರೆ, ಅವರು ಜಗಳ ಹಚ್ಚಂಗಿಲ್ಲ, ವೈರತ್ವ ಸಾಧಿಸಂಗಿಲ್ಲ, ಬಡಿ ಬಡಿ ಕಡಿ ಅನ್ನಂಗಿಲ್ಲ, ಬಡಿ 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 ಕಡಿ ಅನ್ನಂಗಿಲ್ಲ. ಜನಪದರು, ದೇಶಿ ಭಾಷಿಕರು, ಹಳ್ಳಿಗರು ಕಲ್ಲಲ್ಲಿ ಇಟ್ಟವನ ಬೆಲ್ಲದಲ್ಲಿ ಇಡಬೇಕು. ನೋಡಿ, ಕಲ್ಲ ಎತ್ತಿ ಹೋಗಿದಿಲ್ಲ, ನಾನು ಎತ್ತಿ ಅವನು ಕಲ್ಲ ಹೋಗಿದಲ್ಲ, ಅವನು ಎತ್ತು ಇವನು ಎತ್ತಿ ಹೋಗಿದ್ದು, ಅವನು ಜೋಡಿ ನಾಲ್ಕು ಮಂದಿ ಬೋದು, ಇವ್ರು ಜೋಡಿ ನಾಲ್ಕು ಮಂದಿ ಬೋದು, ಎತ್ತಿ ಎತ್ತಿ ಹೋಗದ ಹೋಗಿ ಎಲ್ಲರೂ ಹೋಗಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗೋದು, ಅಲ್ಲಿಗೆ ಪೊಲೀಸ್ ಬರೋದು, ಅಲ್ಲಿ ಕಿರಿಕಿರಿ ಆಗೋದು, ಹತ್ತು ಹನ್ನೆರಡು ವರ್ಷ ತನಕ ಅದ ನಡೀತು. ಒಂದ ಮಾತು, ಕಲ್ಲಲ್ಲಿ ಇಟ್ಟವನು ಬೆಲ್ಲದಲ್ಲಿ ಇಡಬೇಕು. ಆತ್ಪ ಬೇದ ದೊಡ್ಡ ಅವಮಾನಗಳನ್ನ ನಾವು ಸಹಿಸಿಕೊಂಡು ಬೆಳಿಬೇಕು, ಅದನ್ನ ನೆನೆಸಿಕೊಂಡಲ್ಲ. ನೆನಪು ಮತ್ತು ಮರೆಯುವುದವ, ನೆನಪು ಮತ್ತು ಮರೆಯುವುದವ ನಮ್ಮ ಬದುಕಿನಲ್ಲಿ ಎರಡದಾವ. ನೆನಪು ಎಷ್ಟು ಇಟ್ಕೋಬೇಕು ಸರ್? ನೆನಪು ನೂರಕ್ಕೆ ನೂರು ಇಟ್ಕೋಬೇಕು. ಮರೆಯ ಎಷ್ಟು ಇಟ್ಕೋಬೇಕು? ಮರೆಯಾಕ ಒಂದು ಒಂದು ಎರಡು ಪರ್ಸೆಂಟೇಜ್ ಇಟ್ಕೋಬಹುದು, ತಪ್ಪು. ನೆನಪು ಐವತ್ತು ಪರ್ಸೆಂಟೇಜು, ಮರೆಯುವ ಐವತ್ತು ಪರ್ಸೆಂಟೇಜ್ ಇರಬೇಕು ನಮಗೆ. ನೆನಪು ಅಂದ್ರೆ ನಮಗೆ ಒಳ್ಳೇದನ್ನ, ನಮಗೆ ಖುಷಿಯಾಗುವಂಥ ಸಂಗತಿಗಳನ್ನ, ನಮ್ಮ ಹೆಮ್ಮೆಯ ಸಂಗತಿಗಳನ್ನ, ಬದುಕಿನಲ್ಲಿ ನಡೆದಂಥ ಘಟನೆಗಳ ಒಳ್ಳೆಯ ಸಂಗತಿಗಳನ್ನ ನೆನಪಲ್ಲಿ ಇಟ್ಕೋಬೇಕು. ನಮ್ಮ ಕೆಟ್ಟ ಸಂಗತಿಗಳನ್ನು, ಅವಮಾನವಂತ ಸಂಗತಿಗಳನ್ನ ಅವನ ತಳಗಿಟ್ಟು ಬಿಡುದು, ಮರ್ತು ಬಿಡುದು, ಮರ್ತ್ ಮರಿಬೇಕು, ಅವನು ಮರಿಬೇಕು. ಒಳ್ಳೆ ನೆನಪಿಸೋದಲ್ಲ, ಒಳ್ಳೆ ನೆನಪಿಸೋದಲ್ಲ. ಒಂದು ಬಾವಿ ಒಳಗಡೆ ಒಂದು ಸ್ಪರ್ಧೆ ನಡೀತು. ಬಾವಿ ಒಳಗಡೆ ಕಪ್ಪೆಗಳ ಸ್ಪರ್ಧೆ ನಡೀತು. ಕಪ್ಪೆಗಳು ಏನು ಸ್ಪರ್ಧೆ ಮಾಡಿದ್ರು ಅಂದ್ರೆ, ಯಾರು ಈ ಬಾವಿ ಮ್ಯಾಲ ಹತ್ತಾರತ್ತೆ ಫಸ್ಟ್, ಯಾರು ಹತ್ತಾರ ಬಾವಿ ಮ್ಯಾಲ ಫಸ್ಟ್ ಯಾರು ಹತ್ತಾರತ್ತೆ. ಅವಾಗ ಎಲ್ಲವೂ ಹತ್ತಕತ್ತು, ಎಲ್ಲ ನೂರಾರು ಕಪ್ಪೆಗಳು ಹತ್ತಕತ್ತು ಹತ್ತಕತ್ತು. ಕೆಲವು ಬಿದ್ದು ಬಿದ್ದು ಡಬ್ಬ ಡುಬ್ಬ ಗಿಬ್ಬ ಕೆತ್ತಸಂದು ಬಿದ್ದಂತ ಕಪ್ಪೆಗಳು, ಏ ಹತ್ಬೇಡ್ರಿ ಹತ್ಬೇಡ್ರಿ ಮ್ಯಾಲ ಹತ್ಬೇಡ್ರಿ, ನಿಮ್ ಕೈಲಿ ಆಗುಲ್ಲ ಅದ, ನಿಮ್ ಕೈಲಿ ಆಗುಲ್ಲ, ಬೀಳ್ತೀರಿ ಬೀಳ್ತೀರಿ, ಬಿದ್ದು ಡುಬ್ಬ ಕೆತ್ತಸೋರಿ ಅಂತೇಳಿ ಬೇಯಾಗ್ಲಿ. ಅವರು ಬೇರೆ ನೀನ್ ಹತ್ತೋ, ನಿನಗೆ ಹತ್ತಕ್ ಬರ್ತದೆ, ನೀ ಹಂಗದ ಹಿಂಗ ಆಗ್ಲೆ.
ಎಲ್ಲ ಕಪ್ಪೆಗಳು ಕೆಲವು ಬಿದ್ದು, ಅದು ಒಂದು ಕಪ್ಪೆ ಮಾತ್ರ, ಏಕೈಕ ಕಪ್ಪೆ ಮಾತ್ರ ಮ್ಯಾಲ ಹತ್ತಿ ಬಂತ. ಮ್ಯಾಲ ಹತ್ತಿ ಬಂತು. ಅವಾಗ ಟಿವಿ ಅವ್ರು ಬಂದ್ರು, ನೋಡಿ ಸಂದರ್ಶನ ಮಾಡಿದ್ರು ಅವರು. ಅಲ್ಲ, ಅಷ್ಟೊಂದು ಕಪ್ಪೆಗಳು ಇರುವಾಗ ನೀವೊಬ್ಬ ಹೆಂಗ್ ಮ್ಯಾಲ ಹತ್ತಿ ಬಂದಿ ಅಂತ. ಬಾವಿ ಒಳಗಡೆ ನೂರಾರು ಕಪ್ಪೆಗಳು, ಅದ್ರಾಗ ನೀವೊಬ್ಬ ಹೆಂಗ್ ಮ್ಯಾಲ ಬಂದಿ ಅಂತ ಹೇಳಿ. ಅವಾಗ ಕಪ್ಪೆ ಹೇಳ್ತು, ಹ್ಮ್ ಹ್ಮ್ ಇಷ್ಟ. ಮತ್ ಪ್ರಶ್ನೆ ಮಾಡಿದವರು, ಅಷ್ಟು ಕಪ್ಪೆ ಒಳಗೆ ನೀ ಹೆಂಗ್ ಮ್ಯಾಲ ಬಂದಿ? ಹ್ಮ್ ಇಷ್ಟ. ಐದು ಸಲ ಕೇಳಿದ್ರು ಐದು ಸಲ ಇದನ್ನ ಹೇಳ್ತು. ಅದ್ರ ಮಗದ ಸರ ಕಪ್ಪಿ ಕಿವಿ ಕೇಳಂಗಿಲ್ಲಂತೆ. ಕಪ್ಪಿಗೆ ಕಿವಿ ಕೇಳಿದ್ರೆ ಅದು ಬಿದ್ದು ಬಿಡುತ್ತೆ, ಅಲ್ಲೇ ಜಿಗಿದ್ ಬಿಡುತ್ತೆ, ವಾಪಸ್ ಹೋಗ್ತಿರ್ತಾರೆ. ಸ್ಪರ್ಧಾ ಭಾಗವಹಿಸುತ್ತಿಲ್ಲ. ನಾವು ಕೇಳಿಸ್ಕೊಳ್ಬಾರ್ದು. ಸಾಧಕರು ಯಾರ್ಯಾರು ಏನೇನು ಮಾತಾಡ್ತಾರೆ ಹಿಂದೆ ಅವು ಏನೂ ಕೇಳಿಸ್ಕೊಳ್ಬಾರ್ದು. ಅವನು ಕೇಳಿಸ್ಕೊಂಡು ಕಿವಿ ಹಾಕೋಬಾರ್ದು ಅವನು. ಇದೇ ಈ ತತ್ವ ಏನು ಹೇಳ್ಬೇಕಾಗಿತ್ತಂದ್ರೆ, ಸಾಧಕನಂತ ಸಾಧಕರಿಗೆ ಅನೇಕ ನಿಂದನೆಗಳು, ಅವಮಾನಗಳು, ಅಸಹ್ಯ ಮಾಡೋರು, ಕೆಟ್ಟದಾಗಿ ಬೇಯೋರು ಇರ್ತಾರೆ. ಆದ್ರೆ ಅದನ್ನು ಕೇಳಿಸ್ಕೊಂಡು ಮರಗಬಾರ್ದು. ಏ ನೀ ಏನಕ್ಕೆ ಅಲ್ಲಿ ನಿನ್ಗೇನು ಕೊಡ್ತಾರೋ ಅಂದ್ರು ಅದಕ್ಕೆ ಅವ್ರು ಕೇಳಿಸ್ಕೊಂಡು ಅಲ್ಲೇ ಇರಬಾರ್ದು. ಕಪ್ಪೆ ಹಾಗೆ ಮುಂದೆ ಬರಬೇಕು ಅನ್ನೋಂಥ ಅದು ಆ ಚಿಂತನೆ ನಮ್ಮ ಜೊತೆ ಇಲ್ಲಿರ್ಬೇಕು ಅನ್ನೋಂಥದ್ದು. ನಮ್ಮ ನುಡಿ ಸಡಗರದಲ್ಲಿ ಇದೊಂದು ಬಹಳ ವಿಶಿಷ್ಟವಾಗಿರುವಂಥ ಒಂದು ಕಾರ್ಯಕ್ರಮ, ನುಡಿ ದೇಶೀಯತೆಯ ಬಗ್ಗೆ. ಯಾಕಂದ್ರೆ ಈ ನೆಲದ ದೇಶೀಯತೆ ಬಗ್ಗೆ ಬಹಳ ಬೆಳಗಿನಿಂದ ಚರ್ಚೆ ನಡೆದು ಎರಡು ಚಿಂತನೆಗಳು ಇತ್ತು. ಒಂದು ಕವಿಗಳ ಕವಿತೆ ವಾಚನವನ್ನು ಕೇಳಿಸಿಕೊಳ್ಳೋದು, ಜೊತೆಗೆ ಒಳ್ಳೆ ಆಶೆ ನುಡಿಯ ನಮ್ಮ ಶ್ರೀ ಮಹಾದೇವ್ ಬಸವಕೋಡವರು, ಅಮೀನಗಡದವರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಸ್ತುತ ಸದಸ್ಯರು. ಅವರ ಚಿಂತನೆಗಳನ್ನ ಅನೇಕ ಚಿಂತನೆಗಳು ವಿಜಯವಾಣಿ, ವಿಜಯ ಕರ್ನಾಟಕ ಅನೇಕ ಪತ್ರಿಕೆಗಳಲ್ಲಿ ಬಳಸಿಕೊಂಡವು ಮತ್ತು ಪುಸ್ತಕ ರೂಪದಲ್ಲಿ ಸಹಿತ ಪ್ರಕಟವಾಗಿ ಅವರ ಭಾವಗೀತೆಗಳನ್ನು ಸಹಿತ ನಾವು ಯೂಟ್ಯೂಬ್ಗಳಲ್ಲಿ ನಾವು ಕೇಳಿಸ್ಕೊ ಕೇಳಬಹುದು. ಅವರು ಆಕಸ್ಮಿಕ ನಾವು ರೆಡಿ ಆಗಿದ್ದರು, ಅವರು ಏನು ಮಾತಾಡ್ಬೋದು, ನಾನು ಆಶೆ ನುಡಿ ಆಮೇಲೆ ಬರ್ಬೋದು ಕೂತಿದ್ರು. ನಿಮ್ಮದೇ ಆಶೆ ನುಡಿ ಅಂದಾಗ ನನ್ಗೆ ಭಾಳ ಖುಷಿ ಆಯ್ತು. ನಿಜವಾಗಿಯೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಒಬ್ಬ ಸದಸ್ಯ ಸಾಹಿತ್ಯದ ಬಗ್ಗೆ ತನ್ನ ಅನೇಕ ಕೇಳುಗರೆ, ಪ್ರೇಕ್ಷಕರೆದುರು ಮಾತನಾಡಬಲ್ಲ ಅನ್ನುವಂಥದ್ದು ಕೇಳಿ ನಮ್ಗೆ ಬಹಳ ಖುಷಿ ಆಯ್ತು. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾತಾ ನಮ್ಮ ಶಂಕರ್ ಬೈಚಬಾಳ ಅವರು, ಅವರು ನಡೆದಾಡುವ ಜಾನಪದ ಅವರು, ಅವರು ಭಾಷೆ, ಅವರು ಒಂದು ಪುಸ್ತಕ ಬರೆದು ಕೊಟ್ಟಿದ್ದೆ ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿದು ಸ್ವಾತಂತ್ರ್ಯದಲ್ಲಿ ಮಸಬಿನಾಳ ಅಂತ, ಮಸಬಿನಾಳ ಊರು ಬಸವನ ಬಸವನ ಬಡಗೆ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ. ಮಸಬಿನಾಳ ಭಾಷೆಯನ್ನೇ ಬಳಸಿ ಪುಸ್ತಕ ಬರೀತಾರೆ, ಕಾದಂಬರಿ ಬರೀತಾರೆ. ಆ ಅದನ್ನು ಅದೇ ರೀತಿಯಾಗಿ ಸ್ವಾತಂತ್ರ್ಯ ಹೋರಾಟವನ್ನ ಮಸಬಿನಾಳ ಭಾಷೆಯಲ್ಲೇ ಬರೆದು ಕೊಟ್ಟರು ಅವರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಪ್ರಿಂಟ್ ಆಯ್ತು.
ಎಪ್ಪತ್ತೈದು ಪುಸ್ತಕಗಳನ್ನು ಮಾಡಿದ್ರು. ನಮ್ಮ B V doctor B Vasant Kumar sir ಅವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಿದ್ದರು. ಆ ಕಾಲಕ್ಕೆ ನಾವು ಸಂಪಾದಕಿದ್ದೇವೆ ಎಪ್ಪತ್ತೈದು ಪುಸ್ತಕಗಳಿಗೆ. ಇವ್ರ ಪುಸ್ತಕನ ಮುಂದೆ ಎಪ್ಪತ್ತೈದು ಪುಸ್ತಕ ಇಂಗ್ಲೀಷ್ ಅನುವಾದ ಮಾಡೋದು ಬಂತು ಎರಡು ಮಹಾಸಂಪುಟ ಒಳಗೆ. ಅವು ಇವ್ರದ್ದು ನಾನು ಅಧ್ಯಕ್ಷ ಫೋನ್ ಮಾಡಿದ್ರು, ಸರ್ ಸರ್ ಭಾಷೆಯನ್ನ ಕನ್ನಡಕ್ಕೆ ಮಾಡ್ಕೊಡ್ತಾರ ಅಂತ ಕೇಳ್ರೆ. ನಾವು ಕನ್ನಡ ಪುಸ್ತಕನ ಕನ್ನಡಕ್ಕೆ ಮಾಡ್ಕೊಡೋದು ನೋಡ್ರಿ, ಕನ್ನಡ ಈಗ ಇಂಗ್ಲೀಷನ್ನೇ ಕನ್ನಡಕ್ಕೆ ಮಾಡ್ಕೊಡೋದು, ಹಿಂದಿಯನ್ನ ಮರಾಠಿಯನ್ನು ಕನ್ನಡಕ್ಕೆ ಮಾಡೋದು ಬೇರೆ, ಕನ್ನಡವನ್ನ ಕನ್ನಡ ಮಾಡೋದು. ಅವಾಗ ಸರ್ ಹೆಂಗ ಅಲ್ರಿ, ನಿಮ್ಮ ಭಾಷೆ ಬಹಳ ಗ್ರಾಮೀಣ ಭಾಷೆಯನ್ನು ಬಳಸಿರಿ, ನಿಮ್ಮ ಸ್ಥಳೀಯವಾಗಿ ಬಳಸುವಂತ ಭಾಷೆಯನ್ನು ಬಳಸಿಕೊಟ್ಟಿರಿ, ಸ್ವಲ್ಪ ಒಂದು ಕನ್ನಡ ಮಾಡ್ಕೊಡಕ್ ಬರ್ತದೆ ನೋಡಿ ಸರ್ ಅಂತಂದೆ. ಅಂದ್ರೆ ಇಲ್ಲ ಸರ್, ಅವ್ರು ಯಾರು ಕನ್ನಡ ಇಂಗ್ಲೀಷಿಗೆ ಮಾಡ್ತಾರಲ್ಲ ಅವ್ರು ಬೇಕಾದ್ರೆ ಫೋನ್ ಹಚ್ಚಿದ್ರೆ ಅವ್ರಿಗೆ ನಾ ಆ ಪದಗಳು ತಿಳಿಲಿಕ್ಕಂದ್ರೆ ಆ ಪದಗಳನ್ನು ಅವ್ರಿಗೆ ಹೇಳ್ತಾನೆ ಅಂತ ಹೇಳಿ ಅದು ಪುಸ್ತಕ ರೂಪದಲ್ಲಿ ಬಂತು. ಆ ಸಂಪೂರ್ಣ ಸಿಗ್ತಾವ ನೀವು ಯಾರೇ ಕನ್ನಡ ಭವನಕ್ಕೆ ಹೋದ್ರೆ ಅಲ್ಲಿ ಪುಸ್ತಕಾಲಯ ಒಳಗೆ ಎರಡು ಭಾಳ ಚೀಪ್ ಅನಿಸುತ್ತೆ. ಅದು ಇಂಗ್ಲೀಷಲ್ಲಿ ಅನುವಾದ ಮಾಡ್ಯಾರ ಎಪ್ಪತ್ತೈದು ಪುಸ್ತಕಗಳನ್ನು. ಅವ್ರು ಮಸಬಿನಾಳ ಬಗ್ಗೆ ಬರೆದ್ರು, ನಾ ಬದಾಮಿ ಬಗ್ಗೆ ಬರೆದೆ, ಅದು ಎಪ್ಪತ್ತೈದು ಪುಸ್ತಕಗಳನ್ನು ಎರಡು ಇಂಗ್ಲೀಷಲ್ಲಿ ಸಹಿತ ಬಂದವ ಅಂತ. ಯಾಕೆ ಬೈಸ್ಬಾಳ್ ಸರ್ ಬಗ್ಗೆ ಮಾತಾಡ್ತಾನಂತೆ, ಅವ್ರ ಕತೆಗಳು ಬಂದಾವ ಪ್ರಜಾವಾಣಿಯಲ್ಲಿ ಸಹಿತ ಬಂದಾವ. ನಿಮ್ಮ ಪ್ರಜಾವಾಣಿಯಲ್ಲಿ ನೀವು ಗೂಗಲ್ ಸರ್ಚ್ ಒಳಗೆ ಹೋಗಿ ಶಂಕರ್ ಬೈಸ್ಬಾಳ್ ಅವ್ರ ಕತೆ ತೊಳೆದ್ರೆ ಅಲ್ಲಿ ನನ್ನವ ಅನ್ನುವಂಥ ಕತೆ ಬರುತ್ತೆ. ಅವ್ರ ಭಾಷೆ ಶಕ್ತಿ ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಅವರು ಮಾತು ಕಡಿಮೆ, ಅವರು ಮಾತು ಕಡಿಮೆ, ಮಾತುಗಿಂತ ಅವರ ಬರವಣಿಗೆ ಐತಲ್ಲ, ಬರವಣಿಗೆ ಶಕ್ತಿ ಬಹಳ ದೊಡ್ಡ ರೀತಿಯಲ್ಲಿ ಅವರು ರೂಢಿಸಿಕೊಂಡು ಬಂದಿದ್ದಾರೆ ಅಂತ. ಜೊತೆಗೆ ನನಗೆ ಬಹಳ ಖುಷಿ ಆಯ್ತು ನಮ್ಮ Daud Sab sir, doctor Daud Sab sir ಅವರು ನರಗುಂದ ಅವರು ಇಲ್ಲೇ ಈ ಕನಕ ಅಧ್ಯಯನ ಪೀಠದಲ್ಲಿ ಉಪನ್ಯಾಸಕರು ಮತ್ತು ಸಂಯೋಜಕರು, ಬಹಳ ಸೊಗಸಾಗಿ ಓದ್ಕೊಂಡಂತ. ನನಗೆ ಹೇಳಿದ್ರು, ಸರ್ ನಾವು ಪಿ ಎಚ್ ಡಿ ಮಾಡುವಾಗ ಉಪನ್ಯಾಸಕರು, ನಾನು ಪಿ ಎಚ್ ಡಿ ಮಾಡುವಾಗ ತಮ್ಮ ಥೀಸಿಸನ್ನು ನಾನು ಓದಿದ್ದೇನು ಅಂತ. ನಾನು ನವೋದಯ ಕಾವ್ಯದ ಮೇಲೆ ಜಾನಪದದ ಪ್ರಭಾವ ಅಂತೇಳಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಎರಡು ಸಾವಿರದ ಐದರಲ್ಲಿ ಪಿ ಎಚ್ ಡಿ ಮಾಡಿ ಡಾಕ್ಟರೇಟ್ ಗೌರವಕ್ಕೆ ಪಾತ್ರರಾಗಿದ್ದೇನೆ ಅಂತ. ಆ ಅದರ ನೆಲೆ ಒಳಗಡೆ ಈ ಬೇಂದ್ರೆ ಅವ್ರನ್ನ, ಶರೀಫರನ್ನ, ಮಧುರಚಂದ್ರನ್ನ, ಆನಂದ ಕಂದರನ್ನ, ಇತ್ತೀಚೆಗೆ ಸೋಮಶೇಖರ್ ಉಮರಾಪುರ ಅವ್ರನ್ನ, ಚನ್ನನ ವಾಲಿಕಾರ ಅವ್ರನ್ನ, ಮತ್ತು ನಮ್ಮ ಚೆನ್ನವೀರ ಕಣಿವೆ ಅವರನ್ನ, ಜಿ ಎಸ್ ರುದ್ರಪ್ಪನವರು, ಕುವೆಂಪು ಅವರ ಅನೇಕ ಕನ್ನಡ ಕವಿಗಳ, ನವೋದಯ ಕಾವ್ಯದ ಕವಿಗಳ ದೇಶಿ ನೆಲೆಗಳನ್ನ ಗುರುತು ಮಾಡಲಿಕ್ಕೆ ಬಹಳ ಒಂದು ಒಳ್ಳೆಯ ಮಹಾಪ್ರಬಂಧವನ್ನು ಸಲ್ಲಿಸಿದ್ದೇನೆ ಅಂತ. ಅನೇಕರಿಗೆ ಅದು ಮಾರ್ಗದರ್ಶಿ ಪುಸ್ತಕವಾಗಿ ಇವತ್ತು ನನ್ಗೆ ಖುಷಿ ಆಯ್ತು ಅವ್ರು ಹೇಳಿದಾಗ. ನಿಮ್ಮ ನಾ ಅವರು ಶಿಶುನಾಳ ಶರೀಫರು ಮತ್ತು ಕಡ್ಕೋಳ ಮಡಿವಾಳೇಶ್ವರ ತತ್ವಪದಕಾರರು, ಬಹಳ ಅನುಭಾವಿಗಳು, ಅವ್ರ ಮೇಲೆ ಪಿ ಎಚ್ ಡಿ ಮಾಡಿದಂಥವ್ರು ದಾವಲ್ ಸಾಬ್ ನರಗುಂದವ್ರು. ನಮ್ಮಲ್ಲಿ ಏನಿದೆ ಅಂದ್ರೆ ನಮ್ಮ ಈ ಸಾರ್ಥಕ ಬದುಕನ್ನ ಎಲ್ಲಿಗೆ ನಾವು ಕರ್ಕೊಂಡು ಹೋಗ್ಬೇಕಂದ್ರೆ ಗ್ರಾಮಕ್ಕೆ ಹೋಗ್ಬೇಕು. ಗಾಂಧೀಜಿಯವರು ಅನೇಕ ಬಾರಿ ಹೇಳ್ತಾರೆ, ಗಾಂಧೀಜಿಯವರು ನೀವು ಹಳ್ಳಿಗಳ ಕಡೆ ಹೋಗುದು, ಹಳ್ಳಿಗಳ ಕಡೆ ಹೋಗುತ್ತೆ. ಯಾಕಂದ್ರೆ ನಿಜವಾದ ಸಂಸ್ಕೃತಿ ಇರೋದು, ಸಂಪ್ರದಾಯ ಇರೋದು, ಆಚರಣೆಗಳು ಇರೋದು ಹಳ್ಳಿಗಳ ಕಡೆನೆ. ಹಬ್ಬ ಆಚರಣೆ, ಹಬ್ಬಗಳನ್ನು ಮಾಡ್ತಾರೆ, ಪ್ರತಿ ಹಬ್ಬ ಮಾಡ್ತಾರೆ. ನಾವು ನಮ್ಮ ಜನಪದ ತಾಯಂದಿರು ಏನದಾರಂದ್ರೆ ಅವರು ಬಯಲು ವಿಶ್ವವಿದ್ಯಾಲಯದ ಕೋಲು ಹಿಡಿದ ಪ್ರಾಧ್ಯಾಪಕರವರು. ನಮ್ಮ ಜನಪದ ತಾಯಿಂದಿರು ಬಯಲು ವಿಶ್ವವಿದ್ಯಾಲಯ, ಅವ್ರದ್ದು ಯೂನಿವರ್ಸಿಟಿ ಬಯಲೈತೆ, ಅವ್ರು ಯಾವ ಯೂನಿವರ್ಸಿಟಿ ಗೋಡೆಗಳು ಇಲ್ಲ ಅವ್ರಿಗೆ. ಬಯಲು ವಿಶ್ವವಿದ್ಯಾಲಯದ ಕೋಲು ಹಿಡಿಯದ ಪ್ರಾಧ್ಯಾಪಕರು ಅವರು ತನ್ನ ಮಕ್ಕಳಿಗೆ, ತನ್ನ ಹೆಣ್ಣು ಮಕ್ಕಳಿಗೆ ಬದುಕನ್ನು ಕಲಿಸ್ಕೊಡ್ತಾರು, ತಮ್ಮ ಹಾಡುಗಳ ಮೂಲಕ ಹೇಳ್ತಾರೆ, ಬಿಸುಕಲ್ಲಿನ ಮೂಲಕ ಮೂಲಕ ಹೇಳ್ತಾರೆ. ಹುಟ್ಟಿದಂಥ ಮಗುಗೆ ಜೋಗುಳ ಪದಗಳನ್ನು ಹಾಡಿ ಮಲಗಿಸ್ತಾರು. ರೈತಾಪಿ ಜನರು ಹಂತಿ ಪದಗಳನ್ನು ಹಾಡ್ತಾರು, ಗೀಗಿ ಪದಗಳನ್ನು ಹಾಡ್ತಾರು, ಲಾವಣಿ ಪದಗಳನ್ನು ಹಾಡ್ತಾರು, ಡೊಳ್ಳಿನ ಪದಗಳನ್ನು ಹಾಡ್ತಾರು, ತತ್ವ ಪದಗಳನ್ನು ಹಾಡ್ತಾರು, ಅನುಭಾವಿಗಳು ಹಾಡ್ತಾರು. ಗುಡ್ಡೆಲ್ಲ ಹೈನುವಾಗುವಂತೆ ನಮ್ಮ ಹಳ್ಳಿಗಳಲ್ಲಿ ಜಾನಪದ ತೊಟ್ಟಿಕ್ಕುತ್ತಾ ಇದೆ. ಗುಡ್ಡ ದೊಡ್ಡ ದೊಡ್ಡ ಮಳೆ ಬಿದ್ದು ಗುಡ್ಡನ ಹೈನಾಗಿ ಗುಡ್ಡನ ಹಿಡ್ಕೋಬಹುದು, ಅಷ್ಟು ನೀರು ಹೆಂಗೆ ಬಸಿತೈತೆ ನೋಡಿ ಗುಡ್ಡ. ಹಂಗ ನಮ್ಮ ಹಳ್ಳಿಗಳಲ್ಲಿ ಜಾನಪದ ಅನ್ನೋದು ಏನಾಗಿದೆ ಅಂದ್ರೆ ಅದು ತೊಟ್ಟಿಕ್ತಾ ಇದೆ. ಇವತ್ತಿನ ಸಂದರ್ಭದಲ್ಲಿ ಒಂದು ಚರ್ಚೆ ನಡೀತಾ ಇದೆ, ಅಶ್ಲೀಲ ಜಾನಪದ ಅಂತ ಒಂದು ಚರ್ಚೆ ನಡೀತಾ ಇದೆ. ಈ ಸಾಮಾಜಿಕ ಜಾಲತಾಣದಲ್ಲಿ ಅವರು ಬಿಡ್ತಾ ಇದ್ದಾರೆ, ಹರಿಬಿಡ್ತಾ ಇದ್ದಾರೆ ಪದಗಳನ್ನ ಯಾವ್ಯಾವ ರೀತಿ ಬಳಸ್ಕೊಡ್ತಾರೆ ಅವುಗಳಿಗೆ, ಮತ್ತು ವ್ಯಾಪಕವಾದ ಅನಾವರಣ ಮಾಡ್ತಾರೆ ಅವ್ರು. ಅವುಗಳಿಗೆ ಏನ್ ಮಾಡ್ತಾರೆ ಅಂದ್ರೆ ದೊಡ್ಡ ದೊಡ್ಡ ಟ್ಯಾಕ್ಟ್ರಿ ಒಳಗೆ, ಲಾರಿ ಒಳಗೆ ಹಾಕ್ತಾರಲ್ಲ, ಅದು ಜಾನಪದ ಅಲ್ಲ, ಅದು ಜನಪ್ರಿಯ ಸಾಹಿತ್ಯ. ಜನಪ್ರಿಯ ಸಾಹಿತ್ಯಕ್ಕೆ ಆಯುಷ್ಯ ಇರೋದಿಲ್ಲ, ಸತ್ತೋಗತ್ತೆ. ಆದ್ರೆ ಜನಪದ ಸಾಯುವುದಿಲ್ಲ, ಜನಪದಕ್ಕೆ ಸಾವಿಲ್ಲ. ಜನಪದ ಅದು ಮತ್ತೆ ಮತ್ತೆ ಅದು ಈ ಪ್ರಕೃತಿಯಲ್ಲಿ ಬೇರೆ ಬೇರೆ ವಿನ್ಯಾಸಗಳ ಮೂಲಕ ಹುಟ್ಟಿಕೊಳ್ತಾ ಇದೆ. ಈ ಜನಪ್ರಿಯ ಸಾಹಿತ್ಯ ಇದೆಯಲ್ಲ, ಈ ಬೇರೆ ಬೇರೆ ಹಾಡುಗಳು ಬರ್ತಾವಲ್ಲ, ಅವು ಆ ಕ್ಷಣಕ್ಕೆ ಮಾತ್ರವೇ. ಆದ್ರೆ ಪ್ರಭಾವ ಬಹಳ ಏನಾಗತ್ತವ ಅಂದ್ರೆ ಆ ಆ ಕ್ಷಣದ ಗೀತೆಗಳು ಆ ಕಾಲದ ವಯೋಮಾನದ ಮಕ್ಕಳ ಮೇಲೆ ಬಹಳ ಕೆಟ್ಟ ಪರಿಣಾಮಗಳನ್ನ ಬೀರ್ ಬೀರುವುದನ್ನು ನಾವು ನೋಡ್ತಾ ಕಾರಣಕ್ಕಾಗಿ ತಡೆಯಬೇಕಾಗಿದೆ ಅನ್ನುವಂಥದ್ದು. ಯಾರೋ ಇನ್ನೇ ನಾವು ಯೂಟ್ಯೂಬ್ನಲ್ಲಿ ಚರ್ಚೆ ಮಾಡ್ತಾ ಇದ್ರು, ಬಸ್ಸಲ್ಲಿ ಜಾನಪದವನ್ನು ತಿರಸ್ಕಾರ ಮಾಡ್ರಿ, ಜಾನಪದ ತಿರಸ್ಕಾರ ಜಾನಪದವನ್ನು ತಿರಸ್ಕಾರ ಮಾಡಿದ್ರೆ ಈ ಬಂಗಾರ ಹಿಂಗಾರ ಇದನ್ನು ಒಗೆದು ಬಿಡ್ರೆ ನಂಗೆ ಆಗುತ್ತೆ. ಒಂದು ಅದು ಬಂಗಾರದ ಶಕ್ತಿ ಇರುವಂಥದ್ದು, ಅದು ಮೌಲ್ಯ ಇರುವಂಥದ್ದು. ಕೇವಲ ಆಭರಣವಾಗಿ ಬಂಗಾರ ಅಲ್ಲ, ನಮ್ಮ ಬದುಕಿನಲ್ಲಿ ಅದು ಅದರ ಅನಿವಾರ್ಯತೆ ಏನು ಅನ್ನೋದು ಬೇರೆ ಬೇರೆ ವಿನ್ಯಾಸ ನೋಡ್ಬೋದು. ಇಲ್ಲಿ ನಾವೇನ್ ಮಾಡ್ಬೇಕಾಗಿತ್ತಂದ್ರೆ ಜಾನಪದವನ್ನ ಇವತ್ತಿಗೂ ಸಹಿತ ನೋಡ್ಬೇಕಂದ್ರೆ ಜಾನಪದ ಅಂದ್ರೆ ಏನು? ನಮ್ಮ ತಾಯಂದಿರು ತನ್ನ ಮಕ್ಕಳಿಗೆ ಕಲಿಸುವಂತ ಕಲೆ, ಕಸೂತಿ, ಹೆಣಿಗೆ, ಈ ಕಲೆ ಇದು ಜಾನಪದ. ತಾಯಿ ತನ್ನ ಮಗಳಿಗೆ ಹೇಳಿಕೊಡುವಂತ ಹಾಡುಗಳು ಜಾನಪದ. ಒಬ್ಬ ರೈತಾಪಿ ಜನ ರೈತರು ತನ್ನ ಮಕ್ಕಳಿಗೆ ಹೇಳಿಕೊಡುವ ಉತ್ತುವುದನ್ನ, ಬಿತ್ತುವುದನ್ನ, ಹರಗುವುದನ್ನು ಹೇಳಿಕೊಡುವುದು ಜಾನಪದ. ಒಬ್ಬ ಕುಶಲಿಗ, ಬಡಿಗ, ಕಂಬಾರ, ಕುಂಬಾರ, ಈ ಕುಶಲಿಗರು, ಪತ್ತಾರ, ಇವರು ತನ್ನ ಮಗನಿಗೆ ಹೇಳಿಕೊಡುವಂತಹ, ತನ್ನ ವಂಶಜರಿಗೆ ಹೇಳಿಕೊಡುವಂತಹ ಕಲೆ ಜಾನಪದ. ಇದು ಬಹಳ ದೊಡ್ಡ ವಿಶಾಲವಾದ ಜಾನಪದ. ಇವ್ರು ಎಷ್ಟು ಹಾಡ್ತಾ ಇದ್ರು ಅಂದ್ರೆ ಬೆಳ್ಳ ಬಾಳ್ತಾ ಹಾಡೋರು, ಸಾವಿರಾರು ಹಾಡು ಹಾಡೋರು. ನಾವು ಒಂದು ಕವಿತೆ ಓದ್ಬೇಕಾದ್ರೆ ನಮ್ಗೆ ಸ್ಕ್ರಿಪ್ಟ್ ಬೇಕು. ನಮ್ಗೆ ಸ್ಕ್ರಿಪ್ಟ್ ನಾವು ಕವಿತಾ ತಂದಿರ್ತೀವಿ. ನಾವು ನಾವು ನಮ್ಮ ಕವಿತೆ ಓದಕ್ಕೆ ಬಂದ್ರೆ ನಮ್ಮ ಕವಿತಾ ತಂದಿರ್ತತೆ. ಜನಪದರು ಬೆಳ್ಳ ಬೆಳತನ ಹಾಡೋರು. ಬಿಸುಕಲ್ಲಿನ ಪದ ಹಾಡುವಂತ ಸಂದರ್ಭ ಒಳಗೆ ಒಂದ್ ಕಡೆ ಹತ್ತಿ, ಒಂದ್ ಕಡೆ ಸಸಿ, ದೊಡ್ಡ ಬಿಸುಕಲ್ಲ ಮೊದಲು ಅರ್ಧ ಚೀಲ ಜೋಳ ನಸಕಿನ ನಾಲ್ಕಕ್ಕೆ ಅದು ಬೀಸಾರ ಅವ್ರು.
ಬುಕ್ಕನೇ ಇರ್ತಿದ್ದಿಲ್ಲ.
ಬೀಸುದು ಬಿ ಹಾಡು ಒಂದು ತಾ ಹತ್ತಿ ಒಂದು ಹಾಡಾಕಿ ಸಸಿ ಒಂದು ಹಾಡಾಕಿ, ಹತ್ತಿ ಒಂದು ಹಾಡಾಕಿ ಸಸಿ ಒಂದು ಹಾಡಾಕಿ, ಹತ್ತಿ ಒಂದು ಹಾಡಾಕಿ ಸಸಿ ಒಂದು ಹಾಡಾಕಿ, ಕಾಲ ಮುಗಿದವ ನಮ್ಮ ಹಾಡು ಉಳಿದವ ನಾವು.
ಆಗ್ಯಾವ ನಮ್ಮ ಜೋಳ ಉಳಿದಾವ ನಮ್ಮ ಹಾಡ, ಆಗ್ಯಾವ ನಮ್ಮ ಜೋಳ ಉಳಿದಾವ ನಮ್ಮ ಹಾಡ, ಬೀಸಿ ಬೀಸಿ ಬೆರಗೈ ನಾನು ಉಂಗುರ ಸೌದಾವ ಅನ್ನೋ ಇನ್ನೂ ಹಾಡು ನಿಂತಿಲ್ಲ ಅವ್ರಿಗೆ. ಅಷ್ಟು ಹಾಡ್ತಿದ್ರು. ಅಷ್ಟು ಯಾಕೆ ಯಾಕೆ ಹಾಡ್ತಿದ್ರು? ಅವ್ರೇನು ಸಂಸ್ಕೃತಿ ಏನಂದ್ರ ಆ ಅವ್ರ ತಾಯಿ ಕಲ್ಸಿದ್ರು, ಅವ್ರ ಅಜ್ಜಿ ಕಲ್ಸಿದ್ಲು ಅವ್ರು. ಅವ್ರ ಹಾಡುಗಳನ್ನ ಎಜುಕೇಶನ್ ಏನಿತ್ತಲ್ಲ, ಶಿಕ್ಷಣ ಏನಿತ್ತಲ್ಲ, ನಾಲ್ಕು ಗೋಡೆ ನಡುವೆ ಇರಲಿಲ್ಲ ಅದು. ಮನೆಯ ಮೊದಲ ಪಾಠಶಾಲೆ ಯಾಕಂದ್ರೆ ಮನೆಯಲ್ಲಿರುವಂತ ತಾಯಿ ತಂದೆ ತನ್ನ ಮಗ, ಗಂಡು ಮಗ ಇದ್ರೆ ತಂದೆ ಗಂಡು ಮಗನ ಕರ್ಕೊಂಡು ಹೊಲಕ್ಕೆ ಹೋಗಿ ಕಲ್ಸಾವ. ಸಣ್ಣ ಸಣ್ಣ ಹಕ್ಕಿಗಳನ್ನು ಕೈಗೆ ಕಲಿಸ್ತಾ ಇದ್ರು. ಹಕ್ಕಿಗಳನ್ನು ಯಾವ ರೀತಿ ಕಾಯ್ಬೇಕು, ಹಕ್ಕಿಗಳಿಗೆ ನೋವು ಮಾಡಬೇಡ್ರಿ. ಜನಪದ ತಾಯಿಂದ್ರು ಬರೀತಾರ, ಅಣ್ಣ ನೀನು ಬೀಸು ಕಲ್ಲು ಹೋಗಿದ್ರೆ ಹಕ್ಕಿನ ಹಕ್ಕಿ ಇದು ಮಾಡ್ಕೊ ಬಂದು ಮೇದ ಹೋಗ್ಲಿ ಅಂತ ಹೇಳಿ. ಆಸೆ ಜನಪದ ಆಸೆ ಹೆಂಗಿತ್ತಂದ್ರೆ ಹಕ್ಕಿಗಳು ಬಂದು ಮೇಲ್ ಹೋಗ್ಲ ಏಟ್ ತಿಂದು ಹೋಗ್ಲಿ, ನೀ ಯಾಕೆ ಕಲ್ಲು ಇದು ಮಾಡ್ತೀಯಪ್ಪ ಅಂತ ತಾ ತಂಗಿ ತನ್ನ ಅಣ್ಣಗೆ ಹೇಳ್ತಾಳ. ಅಂದ್ರೆ ಈ ಈ ಜಾನಪದ ಅನ್ನೋದು ಬಹಳ ದೊಡ್ಡ ಶ್ರೀ ದೊಡ್ಡ ಶ್ರೀಮಂತ ಶ್ರೀಮಂತವಾದಂಥದ್ದು. ನಮ್ಮ ಜನಪದ ಕಲಾವಿದರು ನಿಮ್ ವೇಷಗಾರರು ಬರ್ತಾರೆ, ನಿಮ್ಗೆ ಗೊತ್ತಿಲ್ಲ, ಜನಪದ ಕಲಾವಿದರು, ವೇಷಗಾರರು, ಬೈರೂಪಗಾರರು, ಇವರು ರಾಮಾಯಣ ಮಹಾಭಾರತವನ್ನ ಅನಕ್ಷರಸ್ಥ ಮಂದಿಗೆ, ಹಳ್ಳಿ ಮಂದಿಗೆ ಹೇಳಿಕೊಟ್ಟವರು. ಇವ್ರೇನ್ ಮಾಡ್ತಿದ್ರು, ಮೊದಲೆಲ್ಲ ಟಿವಿ ಇರ್ಲಿಲ್ಲ, ಟಿವಿ ಇರ್ಲಿಲ್ಲ, ಪತ್ರಿಕೆ ಇರ್ಲಿಲ್ಲ, ಏನ್ ನಮ್ಮ ಹಳ್ಳಿಗೆ ಬರ್ತಿದ್ದಿಲ್ಲ. ಆದ್ರೆ ಬೈರೂಪಗಾರರು, ವೇಷಗಾರರು ಇವ್ರೇನ್ ಮಾಡ್ತಾರೆ ಅಂದ್ರೆ ನಮ್ಮ ಹಳ್ಳಿಗೆ ಬಂದಾಗ ಇಡೀ ರಾಮಾಯಣವನ್ನ, ಮಹಾಭಾರತಗಳ ಇದುಗಳನ್ನ ಹದಿನೈದು ದಿವಸ ಕಾಲ ಇದ್ದು ದಿವಸ ಒಂದೊಂದು ಸನ್ನಿವೇಶಗಳನ್ನ ಚೌಡಿ ಮುಂದೆ ಹೇಳಿ ಮನೆ ಮನೆಗೆ ಹೋಗಿ ಕಾಳು ಕಡೆಯನ್ನು ಸಂಗ್ರಹ ಮಾಡ್ತಾ ಇದ್ರು. ಅವರು ಹದಿನೈದು ದಿವಸ ಇದ್ದು ರಾಮ ಸೀತೆಯ ಏನು ವೇಷ ತೊಟ್ಕೊಂಡು ಅದೇ ರೀತಿಯಾಗಿ ಕಣ್ಣು ಮುಂದೆ ಕಟ್ಟಿದಂಗಿತ್ತು ನಮ್ಮ ಹಳ್ಳಿ ಮಂದಿಗೆ. ರಾಮ ಅಂದ್ರೆ ಹಿಂಗೆ ಇರ್ತಾನು, ಸೀತೆ ಅಂದ್ರೆ ಹಿಂಗೆ ಇರ್ತಾವ, ಹನುಮಂತ ಅಂದ್ರೆ ಹಿಂಗೆ ಇರ್ತಾರು, ಇದು ಶೂರ್ಪಣಖಿ ಅಂದ್ರೆ ಹಿಂಗೆ ಇರ್ತಾಳ ಅನ್ನೋದು ಕಣ್ಣಿಗೆ ಕಟ್ಟಿಬಿಟ್ಟಿದ್ರು ಕಟ್ಟಿಬಿಟ್ಟಿದ್ರು ಅವ್ರು. ಆ ರೀತಿ ವೇಷಗಳನ್ನ ಬಣ್ಣ ಪಡ್ಕೊಂಡ ದೇಹ ವೇಷಭೂಷಣ ತೊಟ್ಕೊಂಡು ಕತೆ ಹೇಳ್ತಾ ಇದ್ರು. ಅವರು ಹೋಗ್ಬೇಕಾದ್ರೆ ಊರಿಂದ ಬಿಟ್ಟು ಹೋಗುವಾಗ, ಬೇರೆ ಊರಿಗೆ ಹೋಗುವಾಗ ಊರ್ ಮಂದಿ ಕಳ್ಸಾಕ್ ಬರ್ತಿದ್ರು ಅವ್ರು. ಅವ್ರಿಗೆ ಗೋ ಗೋಧಿ, ಜೋಳ, ಕಾಳು, ಕಡಿ, ಕೈಗಡಗ, ಬೆಳ್ಳಿ ಕಡಗ, ಒಬ್ಬೊಬ್ರು ಬಂಗಾರ, ಸೀರಿ, ಕುಪ್ಪುಸ, ದೋತ್ರ, ಅಂಗಿ, ಟೊಪಿಗೆ ಎಲ್ಲ ಕೊಟ್ಟು ಮನೆ ಮಕ್ಕಳನ್ನ ಕಳಿಸಿದ್ರು ಅವ್ರು ಕಲಾವಿದರನ್ನು. ಹೋಯ್ ಬರ್ರಪ್ಪ, ಹೋಯ್ ಬರ್ರಿ, ಮುಂದಿನ ಊರು ಹೋಯ್ ಬರ್ರಿ ಅಂತ ಹೇಳಿ. ರಾಮಾಯಣ ಅಂತ ಧಾರಾವಾಹಿ ಮೊಟ್ಟ ಮೊದಲ ಬಾರಿಗೆ ಟಿವಿ ಟಿವಿ ಒಳಗೆ ಯಾಕೆ ಪ್ರಸಾರ ಆಯ್ತದು? ಅದೇ ಧಾರಾವಾಹಿ ಯಾಕೆ ಪ್ರಸಾರ ಆಯ್ತು ರೀ? ನಾವೆಲ್ಲ ಇಲ್ಲಿ ಎಮ್ ಎ ಓದುವಂತ ಸಂದರ್ಭ ಒಳಗೆ eighty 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 nine ninety ಒಳಗೆ ಇಲ್ಲಿ ಎಮ್ ಎ ಓದ್ತಿದ್ವಿ. ಸಣ್ಣ ಹಾಸ್ಟೆಲ್ ಇದ್ದು ನಾನು. ಅವಾಗ ಹಾಸ್ಟೆಲ್ದಾಗ ಅದನ್ನ ರಾಮಾಯಣ ನೋಡ್ತಿದ್ದೆ ನಾವು. ಟಿವಿ ತಯಾರಾಗಿ ಬಂದವ್ರಿ. ಟಿವಿ ತಯಾರಾಗಿ ಬಂದು ಮಾರ್ಕೆಟ್ ಬಂದ್ಬಿಟ್ಟು, ಟಿವಿ ತಯಾರಾಗಿ ಮಾರ್ಕೆಟ್ ಬಂದ್ಬಿಟ್ಟು ಅವಾಗ ಭಾಳ ಆದ್ರೆ ಹಿಂದಿ ಕಾರ್ಯಕ್ರಮ ಅವು ಬರ್ತಿದ್ದು, ಯಾರು ಟಿವಿ ಕೊಂಡಾಕ ಹೋಗ್ಲಿಲ್ಲ. ಅವಾಗ ವಿಚಾರ ಮಾಡಿದ್ರೆ ಎಲ್ಲರೂ ಟಿವಿ ತಗೋಬೇಕಾದ್ರೆ ಏನ್ ಮಾಡೋದು ನಾವು?
ಕನ್ನಡದಾಗ.
ಏನಿಲ್ಲ, ಈಗಾಗಲೇ ಜನರಲ್ಲಿ, ಹಳ್ಳಿಗರಲ್ಲಿ, ಎಲ್ಲರಲ್ಲಿ ಏನೈತಂದ್ರೆ ರಾಮಾಯಣ ನೋಡ್ಯಾರ ಅವ್ರು, ರಾಮಾಯಣ ವೇಷಗಾರ ಬಿಟ್ಟಾರ ಅವ್ರ ಮೇಲೆ ರಾಮಾಯಣ ಧಾರಾವಾಹಿ ಚಾಲು ಮಾಡ್ಬಿಡುನು. ಅವಾಗ ಏನಾಗತ್ತೆ, ತಾವು ಹಿಂದೆ ಹಳ್ಳಿ ನೋಡಿದ್ದನ್ನ ಇಲ್ಲಿ ಧಾರಾವಾಹಿ ಯಾವ ರೀತಿ ನೋಡಬಹುದು ಅಂದಾಗ ರಾಮಾಯಣ ಧಾರಾವಾಹಿ ಪ್ರಾರಂಭ ಮಾಡಿದ್ರು. ರವಿವಾರ ಒಂಬತ್ತು ಗಂಟೆಗೆ ಧಾರಾವಾಹಿ ಪ್ರಾರಂಭ ಆವಾಗ ಮಂದಿ ಭಾಳ ಮಂದಿ ಮನ್ಯಾಗ ಟಿವಿ ಇರ್ಲಿಲ್ಲ, ಯಾರೋ ಸಾವುಕಾರ ಮನ್ಯಾಗ ಟಿವಿ ಇರುದು, ಎಲ್ಲರೂ ಆ ಟೈಮ್ ಹೋಗಿ ಕೂತ್ ಬಿಡುದು ರಾಮಾಯಣ ನೋಡಕ್. ಬಹುಶಃ ಆ ಕಾಲದ ಜನರಿಗೆ ಗೊತ್ತಿರ್ಬೇಕು.
ರಾಮಾಯಣ ನೋಡುದು, ನೋಡಾಗ್ಲೇ ಎಲ್ಲ ಮಂದಿ ಕುಡಿದು ಅವರು ಮನೆಯವ್ರು ಅನ್ನೋರು, ಏ ಭಾಳ ಮಂದಿ ಹೊಳೆ ಹೋಗೋ ಅನ್ನೋದು, ಭಾಳ ನೀವು ಅಷ್ಟಂದ್ರೆ ನಾವು ಟಿವಿ ತೋರನ್ನೋದು, ಅವರು ಟಿವಿ ಅವರು ಟಿವಿ, ಎಲ್ಲರೂ ಮನೆ ಮನೆ ಟಿವಿ ತೊಗೊಂಡ್ಬಿಟ್ರು. ಆಮೇಲೆ ಈ ರಾಮಾಯಣ ಯಾವಾಗ ಅವಾಗ ಏನಾಗ್ತದೆ, ಟಿವಿಗಳು ಮಾರಾಟ ಅದು ಜಾನಪದವನ್ನು ಬಳಸಿ ಬೀಸಾಕ ವಸ್ತು ಆಯ್ತು. ನಮ್ಮ ಜಾನಪದವನ್ನು ಏನ್ ಮಾಡ್ತಾರಂದ್ರೆ, ಈ ಯಾವುದೇ ಕಾರ್ಯಕ್ರಮ ಐತಂದ್ರ, ಸಮ್ಮೇಳನ ಐತಂದ್ರ ನಮ್ಮೆಲ್ಲಾ ಜನಪದ ಕಲಾವಿದರನ್ನ ಕರೀತಾರ ಅವ್ರು. ಎಷ್ಟು ಖುಷಿಯಿಂದ ಕುಣಿತಾರ ಅವ್ರು, ಎಷ್ಟು ಖುಷಿಯಿಂದ ಖುಷಿಯಿಂದ ಕುಣಿದು ಕುಣಿದು ಇಡೀ ಕಾರ್ಯಕ್ರಮಕ್ಕೆ ಒಂದು ಸಂಭ್ರಮನ ಸಂತೋಷನ ತಂದು ಕೊಡ್ತಾರೋ, ಅದಕ್ಕೊಂದು ಹಿರಿಮೆ ಹೆಗ್ಗಳಿಕೆ ತಂದು ಕೊಡ್ತಾರೆ ಜನಪದ ಕಲಾವಿದರು. ಆಮೇಲೆ ಮೆರವಣಿಗೆ ಮುಗಿತೈತಿ, ಮೆರವಣಿಗೆ ಬಂದ ಮ್ಯಾಲ ವೇದಿಕೆ ಮೇಲೆ ಕೊಂಡಿರ್ತಾನು. ಜನಪದ ಕಲಾವಿದರು ಎಲ್ಲೋ ಒಂದ್ ಕಡೆ ಗಿಡ ತಳಗೋ, ಎಲ್ಲೋ ಒಂದ್ ಕ- ಶಾಲಿ ಮುಂದೆ ಎಲ್ಲೋ ಆರಾಮ್ ಅದೇನ್ ಮಾಡ್ತಾರೆ ಮಕ್ಕೊಂಡ್ಬಿಡ್ತಾರು. ಆಮೇಲೆ ಅವ್ರು ಕರ್ಕೊಂಬಂದ ಹಾಕೋನು, ಏ ಅವ್ರು ಊಟ ಮಾಡ್ಬೇಕಾಗಿತ್ರಿ, ಏ ಇನ್ನೂ ಊಟ ಟೈಮ್ ತಡಿ, ಒಂದ್ ಗಂಟೆ ಊಟ ಸಿಗ್ತಾವ ಈಗ ಸಿಗತ್ತ, ಏ ಅವ್ರು ಚಾ ಕುಡಿಬೇಕಾಯ್ತ್ರಿ, ಏ ಎಲ್ಲಿ ಕೇಳ್ತೀನಿ ಚಾ ನೀ ತಡಿ ಐತೆ. ಜಾನಪದ ಅನ್ನೋದು ಬಳಸಿ ಬೀಸಾಕುವ ವಸ್ತುವಾಗಿದೆ. ಜನಪದ ಕಲಾವಿದರನ್ನು ನಿಕೃಷ್ಟವಾಗಿ ಕಾಣಬೇಡಿ. ನಿಮ್ಮ ಮನೆ ಮುಂದೆ ಒಬ್ಬ ಜನಪದ ಕಲಾವಿದರು ಬಂದ್ರೆ ಅವ್ನಿಗೆ ಒಂದು ಹತ್ತು ರೂಪಾಯಿ ಕೊಟ್ರು ಖುಷಿ ಆಗ್ತಾನೆ, ಅದನ್ನ ಬಿಟ್ಟು ನಾಯಿ ತೂ ಬಿಡ್ತಾನೆ ಅನ್ನೋದಲ್ಲ. ಆ ಕಾರಣವಾಗಿ ಜಾನಪದ ಇವತ್ತಿಗೂ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಸಂಸ್ಕೃತಿ ಅದು ಬದುಕಿದೆ ಅಂದರೆ ಆ ಆ- ಆ ರೀತಿಯ ದಿಶೆಯಲ್ಲಿ ನಮ್ಮ ಆಲೋಚನೆಗಳು ಇವತ್ತಿಗೂ ಆಧುನಿಕ ಸಂದರ್ಭ ಒಳಗಡೆ ನಮ್ಮ ಮಕ್ಕಳಿಗೆ ಜಾನಪದ ಶಕ್ತಿಯನ್ನು ತುಂಬಬೇಕಾಗಿದೆ. ಈ ಆಧುನಿಕ ಜಾನಪದ ಇದೆಯಲ್ಲ, ಈ ಏನು ಜನಪ್ರಿಯ ಗೀತೆಗಳನ್ನು ಬಿಟ್ಟು ಬಿಡ್ರಿ, ನಿಜವಾದ ಜಾನಪದ ಕಲೆ ಸಂಸ್ಕೃತಿಗಳು ನಮ್ಮ ಜೊತೆ ಇರಲಿ ಅನ್ನುವಂತ ಆ, ಮಾತನ್ನು ಹೇಳುತ್ತಾ ಇವತ್ತು ಕವಿಗೋಷ್ಠಿಯಲ್ಲಿ ಆ, ಎಲ್ಲರ ಕವಿತೆಗಳನ್ನು ನಾನು ಆಲಿಸಿದೆ. ಬಹಳ ಆ, ಚೆನ್ನಾಗಿ ಕವಿ ಕವಿತೆಗಳನ್ನ ಇಲ್ಲಿ ತಾವೆಲ್ಲ ಬರೆದಿದ್ದೀರಿ. ಬೇಂದ್ರೆ ಅವರ ನೆಲೆ ನೆಲ- ನೆಲದಲ್ಲಿ ನಿಂತುಕೊಂಡು ನಾಡಿನ ಅನೇಕ ಕಡೆಯಿಂದ ಬಂದಂತಹ ಹ್ಮ್, ಕವಿಗಳು ಕವಿತೆಯನ್ನ ವಾಚನ ಮಾಡಿದ್ರಿ. ನನಗನಕ ಒಂದು ಸುಮಾರು ಆ, ಕವಿ ಕವಿತೆಗಳು ಎಷ್ಟು ಭಾವಪೂರ್ಣವಾಗಿದ್ದವು ಮತ್ತು ಎಷ್ಟು ನೀಟಾಗಿದ್ದವು ಮತ್ತು ಬಾ ಬಳಸುವ ಭಾಷೆಯಲ್ಲಿಯೂ ಸಹಿತ ಬಹಳ ಆ, ಸಮರ್ಥವಾದ ಭಾಷೆಯನ್ನ ಬಳಸಿ ಅವರು ಆ, ಕವಿತೆಗಳನ್ನ ಕಟ್ಕೊಟ್ರು. ಯಾಕಂದ್ರೆ ಕವಿಗಿಂತ ಕವಿತೆ ದೊಡ್ಡದು.